Agni, forever on fire.
Hirebagewadi ಠಾಣೆ ಬಳಿಕ ಖಾನಾಪುರದಲ್ಲೇ ಹೈಡ್ರಾಮಾ ಆಗಿದೆ. ct Ravi ಬಂಧನದ ಹಿನ್ನೆಲೆ ಠಾಣೆಗೆ ದೌಡಾಯಿಸಿದ್ದ ಬಿಜೆಪಿ ಪಡೆ. ct Ravi arrest ಬಳಿಕ ಬಿಜೆಪಿ ನಾಯಕರ ದಂಡು ಆಗಮಿಸಿದೆ. r ashok, yatnal ಸೇರಿ ಬಿಜೆಪಿ ಶಾಸಕರ ಮೀಟಿಂಗ್. ಪೊಲೀಸ್ ಅಧಿಕಾರಿಗಳನ್ನ ಹೊರಗಿಟ್ಟು ಠಾಣೆಯಲ್ಲಿ ಸಭೆ ಮಾಡಿದ್ದಾರೆ. ಹೆಬ್ಬಾಳ್ಕರ್ ಬೆಂಬಲಿಗರ ವಿರುದ್ಧ ದೂರನ್ನ ದಾಖಲಿಸಿದ್ದಾರೆ ಬಿಜೆಪಿ ನಾಯಕರು. ct Ravi ಭೇಟಿ ಮಾಡಿ ವಾಪಸ್ ಆಗಿದ್ದಾರೆ ಬಿಜೆಪಿ ನಾಯಕರು. ಇನ್ನೊಂದು ಕಡೆಯಲ್ಲಿ ಬಿಜೆಪಿ ನಾಯಕರುಗಳು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿರೇಬಾಗೇವಾಡಿ ಠಾಣೆ ಬಳಿಕ ಖಾನಾಪುರದಲ್ಲಿ ಹೈಡ್ರಾಮಾ ಆಗ್ಬಿಟ್ಟಿತ್ತು. ct Ravi ಬಂಧನದ ಹಿನ್ನೆಲೆಯಲ್ಲಿ ಠಾಣೆಗೆ ಬಿಜೆಪಿ ನಾಯಕರುಗಳು ಬಂದಿದ್ರು. ಅದಾದ್ಮೇಲೆ ಒಂದಷ್ಟೊತ್ತು ಮಾತನಾಡಿದ್ರು. ಮಾತಾಡಿ ಚರ್ಚಿಸಿ lakshmi hebbalkar ಅವರ ಬೆಂಬಲಿಗರು ಅಂದ್ರೆ ct Ravi ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಅಂತ ಸುವರ್ಣಸೌಧದ ಒಳಗಡೆನೆ ನುಗ್ಗಿಬಿಟ್ಟಿದ್ರು. ಆ ವಿಡಿಯೋ ಕೂಡ ಇದೆ, ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರ ಜೊತೆಗೆ ct Ravi ಅವರು ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ನನ್ನನ್ನ ಮರ್ಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೊಂದು ಮತ್ತೊಂದು ಅಂತ. ಹಾಗಾಗಿ ಮುನ್ನೆಚ್ಚರಿಕೆ ಅಂತಾನೋ ಏನೋ ಬಿಜೆಪಿ ನಾಯಕರುಗಳು ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. r ashok, yatnal ಸೇರಿ ಬಿಜೆಪಿಯ ಶಾಸಕರುಗಳು ಠಾಣೆಯಲ್ಲೇ ಮೀಟಿಂಗ್ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳನ್ನು ಹೊರಗೋಗಿ ಅಂತ ಕಳಿಸಿದ್ರು. ಇವ್ರುಗಳೇ ಠಾಣೆಯಲ್ಲಿ ಒಂದು ಸಭೆ ಮಾಡಿದ್ರು. ಸಭೆ ಮಾಡಿ ಹೆಬ್ಬಾಳ್ಕರ್ ಬೆಂಬಲಿಗರ ವಿರುದ್ಧ ದೂರನ್ನ ದಾಖಲಿಸ್ಬಿಟ್ಟು ಬಂದಿದ್ದಾರೆ. ಬಿಜೆಪಿ ನಾಯಕರುಗಳು ಇದೀಗ ಕಾಂಗ್ರೆಸ್ನ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಂಗ್ರೆಸ್ನವರು ಬೇಕು ಅಂತಾನೆ ಇದೊಂದು ರಾಜಕೀಯ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪಿಸ್ತಾ ಇದ್ದಾರೆ. ಜೊತೆಗೆ ct Ravi ಅವರ ಬಂಧನ ಆಯ್ತಲ್ಲ, ಅದೇ ರೀತಿಯಾಗಿ lakshmi hebbalkar ಅವರ ಬೆಂಬಲಿಗರ ಬಂಧನ ಕೂಡ ಆಗ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಂಪ್ಲೇಂಟ್ ಅನ್ನ ನಿನ್ನೆಗೆ ಕೊಟ್ಟಿದ್ರು.